ಈಗೇನು ನಮ್ಮ ಮಾಜಿ ಸಂಸದರು ಸೋತಾಗಿಂದ ನಮ್ಮ ಟೀಮ್ ಮೇಲೆ, ನಮ್ಗಳು ಎಲ್ಲರ ಮೇಲೆ ಹಾಲಿ ಒಬ್ಬ ಶಾಸಕರು ಮತ್ತು ಮಾಜಿ ಸಂಸದರು ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಅವರ ಸೋಲಿಗೆ ಸ್ವಯಂಕೃತ ಅಪರಾಧ ಅಂದರೆ ನಾವು ಈಗಾಗಲೇ ಭಾಳ ಸಲ ಎಲ್ಲ ಕಡೆಯೂ ಹೇಳಿದ್ದೀವಿ. ಲಿಖಿತವಾಗಿ ನಮ್ಮ ರಾಜ್ಯ ನಾಯಕರಿರ್ಬೋದು, ರಾಷ್ಟ್ರ ನಾಯಕರಿಗೂ ಲಿಖಿತವಾಗಿ ಅವರ ಸೋಲಿಗೆ ಕಾರಣ ಏನನ್ನೋದು ನಾವೆಲ್ಲ ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಕೊಟ್ಟು ಬಂದಿದ್ದೀವಿ.
ರಾಷ್ಟ್ರೀಯ ನಾಯಕರಿಗೆ
ಆದರೂ ಕೂಡ ಎಲೆಕ್ಷನ್ ಮುಗಿದು ಈಗ 7-8 ತಿಂಗಳಾಯಿತು, ಆದರೂ ನಮ್ಮ ಮೇಲೆ ಈ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮುಂದುವರಿಸ್ತಾ ಬಂದಿದ್ದಾರೆ. ಮೊನ್ನೆ ಡೆಲ್ಲಿಯಲ್ಲಿ ಇವರೆಲ್ಲ ಸೇರಿದಾಗ ಅವರಾಗಿ ಅವರೇ ಕೂತು ಮಾತಾಡಿದಾಗ ಒಂದು ಕಾಮನ ಮಾತಾಡ್ತಾ ನಮ್ಮ ಮಾಜಿ ಸಂಸದರು ಮಾತಾಡಿದ್ದಾರೆ.
ಅದು ಮಲ್ಲಿಕಾರ್ಜುನ್ ಅಂತಾನೆ ಹೇಳಿ, ನಿಮ್ಮಿಬ್ಬರು ಸೋಲಿಗೆ ಏನು ಕಾರಣ ಹೇಳೋರು?
ಅವರು ನಾನೊಬ್ಬನೇ ಒರಿಜಿನಲ್ಲು, ಉಳಿದರೆಲ್ಲ Davanagere ಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಡೂಪ್ಲಿಕೇಟ್ ಅಂತಂದು ನಾ ಹೇಳಿದ್ದಾರೆ.
ನೀನು ಹೇಳೋದು.
ಆ ವಿಡಿಯೋ ತಮಗೂ ನೋಡಿರ್ಬೋದು, ಇಲ್ಲ ಅಂದ್ರೆ ನಾವು ಕಳಿಸ್ಕೊಡ್ತೀವಿ. ನಾನೊಬ್ಬನೇ ಒರಿಜಿನಲ್ಲು, ಉಳಿದವರೆಲ್ಲ ಡೂಪ್ಲಿಕೇಟ್. ಅಂದರೆ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಇಷ್ಟು ದಿನ ದುಡಿದಿರ್ತಕ್ಕಂಥ ಕಾರ್ಯಕರ್ತರಿಂದ ಹಿಡಿದು ಅವ್ರ ಜೊತೆ ಇವತ್ತು ಯಾರು ಗುರ್ಸ್ಕೊಂಡಾರಲ್ಲ ಅವರು ಸೇರಿ ಇವತ್ತು ಮಾತಾಡ್ತಾ ನಾನೊಬ್ಬನೇ ಒರಿಜಿನಲ್ಲು, Davanagere ಇರ್ತಕ್ಕಂಥವ್ರು ಇನ್ಕ್ಲೂಡಿಂಗ್ ರವೀಂದ್ರನಾಥಿಂದ ಹಿಡಿದು ಪ್ರತಿಯೊಬ್ಬರು ಕಳ್ಳರು ಅನ್ನೋದು ಹೇಳಿದಾರೆ ಅವರು. ಡೂಪ್ಲಿಕೇಟ್ ಅನ್ನೋದು ಹೇಳಿದ್ದಾರೆ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಇಷ್ಟು ದಿನ ದುಡಿದಿರ್ತಕ್ಕಂಥ ಕಾರ್ಯಕರ್ತರಿಂದ ಹಿಡಿದು ಅವ್ರ ಜೊತೆಗಿರ್ತಕ್ಕಂಥ ಲೀಡ್ರು ಕೂಡ ಡೂಪ್ಲಿಕೇಟ್ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ಇವತ್ತೇನು ಅವ್ರ ಸೋಲಿಗೆ ಈಗ ಸುಮಾರು 7 ಸಲ ಟಿಕೆಟ್ ಭಾರತೀಯ ಜನತಾ ಪಾರ್ಟಿ ಅವರಿಗೆ ಟಿಕೆಟ್ ಕೊಟ್ಟಿದೆ. ಅದರಲ್ಲಿ ಒಂದು ಸಲ ಅವ್ರ ತಂದೆಯರಾದ ಮಲ್ಲಿಕಾರ್ಜುನಪ್ಪನವ್ರು ಒಂದು ಸಲ ಸೋತಿದ್ದಾರೆ, ಇವ್ರ ಮನೆಯವರು, ಇವರು ಸೋತಲಿಲ್ಲ, ಇವ್ರ ಮನೆಯವರು ಒಂದು ಸಲ ಸೋತಿದ್ದಾರೆ.
ಸೋಲ್ಸಿದ್ದು ಇವರೇ, ಅವರೇ ಸೋಲ್ಸಿರೋ, ಹೆಂಡ್ತಿ ಗಂಡನೇ ಸೋಲ್ಸಿರೋದು.
ಸೋತಿದ್ದಾರೆ.
ಹೌದು,
ಆದರೆ ಅದು ಒಂದು ಸೋಲಿಗೆ ಇವತ್ತು ಅವ್ರೇನು ಹತಾಶ ಮನೋಭಾವನೆಯಿಂದ ಇಡೀ ಜಿಲ್ಲೆಯ ನಾಯಕರುಗಳಿಗೆ ಮತ್ತು ರಾಜ್ಯ ನಾಯಕರ ಮೇಲೆ ಒಂದು ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ.
ಹತಾಶ ಮನೋಭಾವನೆ.
ಹಾಗಾದರೆ ನಾವು ಇಲ್ಲಿ ಜಿಲ್ಲೆಯಲ್ಲಿ 7 ಜನ ಸೋತ್ವಿ. ನಮ್ಮ ಸೋಲಿಗೆ ಯಾರು ಕಾರಣ ಅಂತ ನಾವು ಯಾರ ಹತ್ರ ಹೇಳಿಲ್ಲ ಇದುವರೆಗೂ, ನಾವು ಯಾರಿಗೂ ಈ ಥರ ಕಂಪ್ಲೇಂಟು ಕೊಡಲಿಲ್ಲ. ಆದರೆ ನಮ್ಮ ಸೋಲಿಗೆ ಯಾರು ಕಾರಣ ಅನ್ನೋದು ತಮಗೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥ, ಇಡೀ Davanagere ಜಿಲ್ಲೆಗೂ ಗೊತ್ತಿರ್ತಕ್ಕಂಥದ್ದು. ಇದೇ ಮಾಜಿ ಸಂಸದರಾಗಲಿ ಏನು ಕೆಲಸ ಮಾಡಿದ್ರು ನಮ್ಮೆಲ್ಲರ ಪರವಾಗಿ
ಉತ್ತರ ಕೊಡ್ಬೇಕು ಅವರು.
ಉತ್ತರ ಕೊಡ್ಬೇಕಲ್ಲ. ನಮ್ಮ ರಾಜ್ಯ ನಾಯಕರಿಗೆ ಯಡಿಯೂರಪ್ಪರು ಬಂದ ನಾವು ಕೇಳ್ಕೊಂಡು, ಅವರು ಇಲ್ಲಿ ಆಲ್ಟ್ ಹಾಕಿ ಬಂದಿದ್ದರು, ಬೆಳಿಗ್ಗೆ ಎದ್ದು ಕುಶಾಲನಗರಕ್ಕೆ ಹೋಗೋರಿದ್ರು. ಅವಾಗ ನಾವು ಕೇಳ್ಕೊಂಡು ಹಿಂಗೆ ನಾವು ಅಲ್ಲಿವರೆಗೆ ಒಂದು ಸುಮಾರು 20-25 ದಿವಸದಿಂದ ಒಂದು 100 ಸಲ ಕೇಳಿದ್ದೀವಿ ಯಡಿಯೂರಪ್ಪರನ್ನ ಕರೆಸ್ರಿ ಅಂತೇಳಿ. ಯಾರಿಗೆ? ನಮ್ಮ ಮಾಜಿ ಸಂಸದರಿಗೆ. ಅವ್ರು ಅವಾಗ ಹೇಳ್ತಾರೆ, ಇಲ್ಲ ಬರ್ತಾರೆ, ಟೈಮ್ ಕೊಡ್ತಾರೆ, ಬರ್ತಾರೆ ಅಂತ ಹೇಳ್ತಿದ್ರು. ಅವ್ರ ಎದುರಿಗೇ ನಾವು ಕೇಳಿದ್ವಿ ಯಡಿಯೂರಪ್ಪರ ವಿರುದ್ಧ ಎದುರಿಗೆ, ಸರ್ ನೀವು ನಮಗೆ ಅವಕಾಶ ಕೊಟ್ಟಿಲ್ಲ, ನಮ್ಮ ಕ್ಷೇತ್ರಕ್ಕೆ ಬಂದಿಲ್ಲ ಅಂತೇಳಿ. ಯಾಕೆ ಯಾರು ಕೇಳಿಲ್ಲ ಇದುವರೆಗೂ ಅಂತ ಕೇಳಿದರು.
MP ಅವ್ರಿಗೆ ಕೇಳಿದರು, ಮಾಜಿ MPಗಳಿಗೆ, ಯಾಕೆ ಇಷ್ಟು ದಿನ ಏನು ಮಾಡ್ಕೊಂಡಿದ್ರು, ಇದುವರೆಗೂ ಟೈಮ್ ತಗೊಂಡಿಲ್ಲ ನಮ್ಮ ಹತ್ರ ಅಂತ ಕೇಳಿದರು. ಆದರೂ ಯಡಿಯೂರಪ್ಪರು ಪ್ರಯತ್ನ ಪಟ್ಟರು, ನಾಳೆಗೆ ಏನಾರು ಬಂದು ಹೋಗೋಕ್ಕಾಗುತ್ತಾ ಅಂತೇಳಿ. ಇನ್ನು 2 ದಿನ ಟೈಮ್ ಇತ್ತು.
ಇವರೇ ಕರೆದಿಲ್ಲ.
ಅವಾಗ ಗೊತ್ತಾಯಿತು ನಮ್ಗೆ ಇವರೇ ಕರೆದಿಲ್ಲ ಅಂತೇಳಿ. ನಾನು ಅಜಯ್ ಕುಮಾರ್ ಎದುರುಗಡೆ ಇದ್ವಿ. ಆಮೇಲೆ ಪಾಪ ಪ್ರಯತ್ನ ಪಟ್ಟರು ನೆಕ್ಸ್ಟ್ ಡೇ ಬರೋದಕ್ಕೆ. ಮೋದಿಯವ್ರ ಕಾರ್ಯಕ್ರಮ ಹಾವೇರಿಯಲ್ಲಿ ಇರೋದ್ರಿಂದ ಅವ್ರ ಹೆಲಿಕಾಪ್ಟ್ರಿಗೆ ಪರ್ಮಿಷನ್ ಸಿಗಲಿಲ್ಲ, ಹಾಗಾಗಿ ಯಡಿಯೂರಪ್ಪರು ಬರಲಿಲ್ಲ. ಅದೇ ಇವ್ರ ಚುನಾವಣೆಗೆ ಯಡಿಯೂರಪ್ಪರು ಬಂದರು, ವಿಜಯೇಂದ್ರ ಅವರು ಬಂದರು. ನಮಗೆಲ್ಲ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ರು, ದಯವಿಟ್ಟು ನೀವು ಈ ಕ್ಷೇತ್ರ ಗೆದ್ಕೊಂಬರ್ಬೇಕು ಅಂತೇಳಿ. ಆ ರಿಕ್ವೆಸ್ಟ್ ಮಾಡಿದಾಗ ಯಡಿಯೂರಪ್ಪನವರು ನಾವೆಲ್ಲ ಹೇಳಿದ್ವಿ, ನೀವು ನಮಗೆ ಕೈ ಮುಗಿಬೇಡ್ರಿ, ನೀವು ನಾವು ಹಿರಿಯರಿದ್ದೀರಿ, ನಾವೆಲ್ಲ ಕೆಲಸ ಮಾಡಿ ಗೆಲ್ಸ್ಕೊಂಬರ್ತೀವಿ ಅಂತೇಳಿ.
ಹಿರಿಯರು.
ಆ ಪ್ರಕಾರ ನಾವು ಕೆಲಸ ಮಾಡಿದ್ವಿ. ಆದರೆ ಸೋತದ ಕಾರಣ ಅವರು ಸ್ವಯಂಕೃತ ಅಪರಾಧ. ಅದು ಭಾಳ ಅವ್ರು ಏನೇ ಮಾಡಿದ್ರು ಅಂತ ಎಲ್ಲ ಭಾಳ ಸಲ ವಿವರಣೆ ಕೊಟ್ಟಿದ್ದೀವಿ ನಾವು ಆಲ್ರೆಡಿ. ಮತ್ತೆ ಇದನ್ನ ಮುಂದುವರ್ಸ್ಕೊಂತ ಹೋಗ್ತಾಯಿದ್ದಾರೆ. ಆದರೆ ಪಕ್ಷ ಇದನ್ನೆಲ್ಲ ಗಮನಿಸ್ತಾ ಇದೆ. ಇವತ್ತು ರಾಜ್ಯಾಧ್ಯಕ್ಷ ವಿರುದ್ಧ ನಮ್ಮ ಹಿರಿಯರಾದ ಯಡಿಯೂರಪ್ಪರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಇವರು ಇದನ್ನೆಲ್ಲನೂ ಕೂಡ ನಮ್ಮ ನಾಯಕರು ಏನು ಡಿಸಿಷನ್ ತಗೊಂತಾರೆ ತಗೊಳ್ತಾರೆ, ಒಳ್ಳೆಯ ಇದು ನಿರ್ಧಾರ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಧನ್ಯವಾದಗಳು.